Hi, welcome back to Sheshu hima YouTube channel. ಇವತ್ತಿನ ವೀಡಿಯೋದಲ್ಲಿ ನಾವು ಎಲ್ಲಿಗೆ ಹೋಗಿದ್ದೀವಿ ಅಂತ ನೋಡೋಣ. ನೋಡಿ ಗೈಸ್, ನಾವು ನಮ್ಮ ಸೈಟ್ ಹತ್ರ ಬಂದಿದ್ದೀವಿ.
ಬಿಡು ಎಲ್ಲ ಸ್ವಲ್ಪ ಎಲ್ಲ.
ನೋಡಿ ಗೈಸ್, ಇದು ತುಪ್ಪುರೆಕಾಯಿ ಗಿಡ. ಇಲ್ಲಿ ಫ್ರೆಶ್ ಕಾಯಿ ಇದೆ, ಕಿತ್ಕೊತಾ ಇದ್ದೀವಿ. ನೋಡಿ ಗೈಸ್, ತುಪ್ಪುರೆಕಾಯಿ ಇಲ್ಲೂ ಒಂದಿದೆ. ನೋಡಿ ಗೈಸ್, ಇಲ್ಲಿ ಬೆಂಡೆಕಾಯಿ ಗಿಡ ಐತೆ, ಬೆಂಡೆಕಾಯಿ ಕಿತ್ಕೊತಾ ಇದ್ದೀನಿ.
ಅಯ್ಯೋ, ತೆಗಿ.
ಇಲ್ಲಿ ಆಗ್ಲಕಾಯಿ ಕಿತ್ಕೊತಾ ಇದ್ದೀನಿ ಗೈಸ್. ನೋಡಿ ಗೈಸ್, ಇಲ್ಲಿ ತೆಗ್ರಿ ಗಿಡ ಇದೆ. ನೋಡಿ ಗೈಸ್, ಹೂವಾಗೋದಕ್ಕೆ ಇವಾಗ ಸ್ಟಾರ್ಟ್ ಆಗಿದೆ. ಇಲ್ಲಿಗೆ ಬಂದರೆ ತಂಪಾದ ಗಾಳಿ ಬೀಸುತ್ತೆ ಗೈಸ್. ಇಲ್ಲಿಗೆ ಬಂದರೆ ಗೈಸ್ ಮನೆನೇ ಜ್ಞಾಪಕಕ್ಕೆ ಬರಲ್ಲ ಗೈಸ್. ತುಂಬ ಚೆನ್ನಾಗಿರುತ್ತೆ ಗೈಸ್ ಇಲ್ಲಿನ ವಾತಾವರಣ. ನೋಡಿ ಗೈಸ್, ಈ ಥರ ಹೂವು ಆಗ್ತಾ ಇದೆ. ತೆಗ್ರಿ ಗಿಡ ಪೂರ್ತಿ ಹೂವಾದ್ಮೇಲೆ ಸೂಪರಾಗಿ ಕಾಣಿಸುತ್ತೆ ಗೈಸ್ ಗಿಡ. ನೋಡಿ ಗೈಸ್, ಈ ಗಿಡ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಹೂವಾಗಿರೋದಕ್ಕೆ. ಫೈನಲಿ ತುಪ್ಪರೆಕಾಯಿ ಕಿತ್ತಾಯಿತು ಗೈಸ್. ಈಗ ಮನೆ ಕಡೆ ಪಯಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.